ಫ್ಲಾಶ್ ಬ್ಯಾಕ್ ಇವೆಂಟ್ಸ್ ಆಯೋಜಿಸಿದ ಸೂಪರ್ ಸ್ಟಾರ್ ಸಿಂಗರ್ ಬೆಂಗಳೂರು ಕರೋಕೆ ಗಾಯನ ಸ್ಪರ್ಧೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಶ್ರೀಮಂತ ಬೆಂಗಳೂರು ನಗರದಲ್ಲಿ ನಡೆದಿರುವ ಗಾಯನ ಸ್ಪರ್ಧೆಯಲ್ಲಿ ಪ್ರೇಕ್ಷಕರಿಗೆ, ಸ್ಪರ್ಧಿಗಳಿಗೆ ಮತ್ತು ಸನ್ಮಾನ್ಯ ಅತಿಥಿಗಳಿಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸಿ ಗೌರವಿಸಲಾಯಿತು. ಈ ಸಂಗೀತ ಮೇಳವನ್ನು ಆಯೋಜಿಸಿದ್ದ ಶ್ರೀ ಜಿ.ಎಸ್. ಜಯ ನವೀನ್ ಮತ್ತು ಕಾರ್ಯದರ್ಶಿ ಶ್ರೀ ಪರ್ವೀಜ್ ಪಾಷಾ ಅವರೊಂದಿಗೆ ಖ್ಯಾತ ವೈದ್ಯರು ಶ್ರೀ ಅಂಜಿನಪ್ಪರವರು, ಖ್ಯಾತ ಗಾಯಕರು ಪಳನಿ, ದೀಪಿಕಾ ಹಾಗೂ ಅಸ್ಲಾಂ ಮತ್ತು ಕೆಪಿಸಿಸಿ ಪದವೀಧರ ವಿಭಾಗದ ರಾಜ್ಯ ಕಾರ್ಯದರ್ಶಿ ಆಯೇಷಾ ಸುಲ್ತಾನರವರು ವಹಿಸಿದ್ದರು. 26 ಮತ್ತು ಏಪ್ರಿಲ್ 27, 2025 ರಂದು ನಡೆದ 2 ದಿನಗಳ ಅದ್ಭುತ ಸಂಗೀತ ಸ್ಪರ್ಧೆಯ ಎಲ್ಲಾ ವಿಜೇತರು ಹೃದಯಪೂರ್ವಕ ಅಭಿನಂದನೆಗಳು ಸಂಸ್ಥೆಗೆ ಸಲ್ಲಿಸಿದರು.
ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದ್ದು ಯಕ್ಷಿತ್ ಸ್ಟುಡಿಯೋ ರಾಜಾಜಿನಗರದಲ್ಲಿ. ಸ್ಟುಡಿಯೋವಿನ ಮಾಲೀಕರು ಹಾಗೂ ಇದರ ಆರ್ಗನೈಸರ್ ಆಗಿದ್ದ ನವೀನ್ ಸರ್ ಅವರು ಮೇಡಮ್ ಅವರ ಸ್ಟೂಡೆಂಟ್ ಆಗಿದ್ರು. ಇವತ್ತು ಮೇಡಮ್ ಅವರು ಖುದ್ದಾಗಿ ಜಡ್ಜ್ ಆಗಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಮೊಟ್ಟ ಮೊದಲನೇದಾಗಿ ಮೇಡಮ್, ಹೇಗೆ ಅನಿಸ್ತಾ ಇದೆ?
ತುಂಬ ಖುಷಿ ಆಗ್ತಾ ಇದೆ. ಯಾಕಂತಂದ್ರೆ ನಮ್ಮ ಆಡಿಟೋರಿಯಂ ಮಾಡುವಾಗ ಈ ಥರ ಎಲ್ಲ ಕಾನ್ಸೆಪ್ಟ್ ಮಾಡ್ಕೊಳ್ತೀವಿ ಅಂದ್ಕೊಂಡಿರ್ಲಿಲ್ಲ. ಕರೋಕೆ ಮಾಡ್ಬೇಕಂತ ಎಣಿಸ್ಕೊಂಡಿದ್ದು. ಬಟ್ ಇಲ್ಲಿ ಬೇರೆ ಥರನೇ ನಮ್ಮ ಸ್ಟೂಡೆಂಟ್ಗಳು ಈ ಥರ ಕಾರ್ಯಕ್ರಮ ಮಾಡ್ತಿದ್ದಾರೆ ಅಂದರೆ ತುಂಬ ಖುಷಿ ಆಗುತ್ತೆ. ನವೀನ್ ಅವರಿಗೆ ತುಂಬ thanks ಹೇಳ್ತೀನಿ. ಇನ್ನೇನು ಬೇಕು ಗುರುಗಳಿಗೆ? ನಮ್ಮ ಸ್ಟೂಡೆಂಟ್ಗಳ ಎತ್ತರಕ್ಕೆ ಬೆಳೆದ್ರೆ ಅದೇ ನಮ್ಗೊಂದು ಸಂತೋಷವಾದ ವಿಷಯ.
ಮೇಡಮ್, ಈಗ ಕಾರ್ಯಕ್ರಮ ನಡೆದಿದೆ, ಸಾಕಷ್ಟು ಕಲಾವಿದರನ್ನ ನೀವು ನೋಡಿದ್ದೀರಾ.
ಮೇಡಮ್, ನೀವು
ಸೊ ಯಾರಾದರೂ ಹಾಡನ್ನು ಕಲಿಬೇಕು ಅಥವಾ ಸಾಂಗನ್ನು ನಾನು ಕಲಿಬೇಕು ಅಂತ ಏನಾದರೂ ಉತ್ಸಾಹ ಇದ್ರೆ ಹೇಗೆ ಸಂಪರ್ಕಿಸ್ಬೋದು?
ನೀವು ನಮ್ಮದು ಗೂಗಲ್ ಮ್ಯಾಪಲ್ಲಿ ಯಕ್ಷಿತ್ ರಾಯಲ್ ಅಕಾಡೆಮಿ ಅಂತ ಇದೆ, ಕ್ಯಾಪಿಟಲಲ್ಲಿದೆ, ಅದರಲ್ಲಿ ಸಂಪರ್ಕಿಸ್ಬೋದು. ಹಾಗೆ ಫೇಸ್ಬುಕ್ಕಲ್ಲಿ ಯಕ್ಷಿತ್ ರಾಯಲ್ ಅಕಾಡೆಮಿ ಅಂತಲೂ ಇದೆ, ದೀಪಿಕಾ ಸಿಂಗರ್ ಅಂತಲೂ ಇದೆ, ಇನ್ಸ್ಟಾದಲ್ಲಿ ಕೂಡ ದೀಪಿಕಾ ಸಿಂಗರ್ ಅಂತಲೇ ಇದೆ, ಯೂಟ್ಯೂಬಲ್ಲಿ ಕೂಡ ಯಕ್ಷಿತ್ ರಾಯಲ್ ಅಕಾಡೆಮಿ ಅಂತ ಇದೆ, ಅದರಲ್ಲಿ ಕೂಡ ಸಂಪರ್ಕಿಸಬಹುದು ನಮ್ಮ.
ಮ್ಯಾಮ್, ಕೊನೆಯದಾಗಿ ನವೀನ್ ಸರ್ ಮತ್ತು ಪಾಷಾ ಅವರು ಈ ಕಾರ್ಯಕ್ರಮ ಆರ್ಗನೈಸ್ ಮಾಡಿದ್ದಾರೆ. ಸೊ ಮುಂದಿನ ದಿನದಲ್ಲಿ ಯಾವ ಪ್ರೀತಿ ಅವ್ರ ಜೊತೆ ಕೈ ಜೋಡಿಸ್ತೀರಾ ಮ್ಯಾಮ್?
ಖಂಡಿತ, ಈಗ ಇದು ಮೂರನೇ ಕಾರ್ಯಕ್ರಮ ನಾವು ಸೇರಿ ಮಾಡೋದು. ಖಂಡಿತ ಅವ್ರ ಜೊತೆ ಕೊನೆ ತನಕನೂ ಇರ್ತೀನಿ. ಖುಷಿ ಆಗತ್ತೆ, ಒಂದು ಸಿಸ್ಟಮ್ ಫಾಲೋ ಮಾಡಿದ್ದಾರೆ, ಖುಷಿ ಆಗತ್ತೆ. ನಮ್ಮ ಸ್ಟೂಡೆಂಟ್ ಇಷ್ಟು ಸಿಸ್ಟಮ್ಯಾಟಿಕ್ ಇದ್ದಾರೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಪಾಷಾ ಸರ್ ಆಗಿ ನವೀನ್ ಸರಿಗೆ ತುಂಬ thanks ಹೇಳ್ತೀನಿ. ತುಂಬ ನೀಟಾಗಿ ಆಯಿತು, ತುಂಬ ಜನರ ಸಂಪರ್ಕ ಆಯಿತು, ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. 10 ವರ್ಷದಿಂದ ನಾವು 10-15 ವರ್ಷದಿಂದ ಈ ಫೀಲ್ಡಲ್ಲಿ ಇದ್ದೀವಿ. ಇದೊಂಥರ ಹೊಸ ಒಂದು ಎಕ್ಸ್ಪೀರಿಯನ್ಸ್ ಆಯಿತು ನಮಗೆ.
Thank you. So ವೀಕ್ಷಕರೇ, ಇದಾಗಿತ್ತು Palani sir, Deepika madam, Anjanappa sir ಅವರು ಮಾತಾಡಿದ ಮಾತು. ಸೊ ಮುಂದಿನ ದಿನಗಳಲ್ಲಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮುಂದೆ ಆಗ್ತೀನಿ. ಧನ್ಯವಾದ. ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಹೀರೋ ಅಂತ ಒಂದು ಬಿರುದು ಪಡ್ಕೊಂಡಿದ್ದಾರೆ ನವೀನ್ ಸರ್ ಅವರು. ಈವೆಂಟ್ನ ಸಕ್ಸಸ್ಫುಲ್ ಆಗಿ ಆರ್ಗನೈಸ್ ಮಾಡಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಹೇಗೆ ಅನಿಸ್ತಾ ಇದೆ? ಒಂದು ಸಕ್ಸಸ್ಫುಲ್ ಈವೆಂಟ್ ನಡೆಸ್ಕೊಟ್ಟಿದ್ದೀರಾ. ಸೊ ತಾವು ತಮ್ಮ ಕಾಂಪಿಟೇಷನ್ಸ್ ನಲ್ಲಿ ಕಾಂಪಿಟೇಟರ್ಸ್ ಎಲ್ಲ ತಮ್ಮ ಬಗ್ಗೆ ತುಂಬಾ ಪ್ರೈಸ್ ಮಾಡ್ತಿದ್ರು. ಸೊ ಏನು ಹೇಳಿ ಇಷ್ಟಪಡ್ತೀರಾ ಸರ್?
ಸಿ, ನನಗೇನು ಇಷ್ಟಪಡ್ತೀನಿ ಅಂದರೆ, ಸುಮಾರು ಜನನ ನೋಡಿದ್ದೀನಿ ನಾನು. ಎಲ್ಲೋ ಹೋಗ್ತಾರೆ, ಎಲ್ಲೋ ಹಾಡ್ತಾರೆ, ಎಲ್ಲೋ ಮಾಡ್ತಾರೆ. They didn't get a proper platform. ನಾನು ಏನು ಮಾಡಿದೆ, ಇವ್ರನ್ನೆಲ್ಲ ಗುಡ್ಡೆ ಹಾಕಿ 2 ತಿಂಗಳಿಂದ ಶ್ರಮ ಬಿದ್ದು ಮೈಸೂರು, ಮಂಡ್ಯ, ಯಲಹಂಕ ಎಲ್ಲೆಲ್ಲಿಂದ ಬಂದಿದ್ದಾರೋ, we are very thankful to them. ಅದರಲ್ಲಿ ಬೆಸ್ಟ್ ಸಿಂಗರ್ಸು ನಮ್ಮ ಭಾಷೆ ಬಿಟ್ಟು ಬೇರೆ ಸಿಂಗರ್ಸ್ ತೊಗೊಂಡಿದ್ದಾರೆ. ಕನ್ನಡಕ್ಕೆ ಫಸ್ಟ್ ಪ್ರಾಮಿನೆನ್ಸ್ ಕೊಟ್ಟಿದ್ದಾರೆ. ಯಾಕಂದರೆ ಒಬ್ರು ಚೆನ್ನೈಯಿಂದ ಬಂದು ಇವತ್ತು ಹಾಡಿದ್ರು. ಚೆನ್ನೈಯಿಂದ ಬಂದು ಹಾಡಿದ್ಮೇಲೆ ಆ ಅಕ್ಷರಗಳನ್ನ ಅವಳು ತಮಿಳಲ್ಲಿ ನೋಡಿಕೊಂಡು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಹಾಡೋದು. ಸೊ ನಾವು ಇಂಥವ್ರನ್ನ ಬೆಳೆಸ್ಬೇಕು. ಯಾಕಂದರೆ ಕನ್ನಡ ಬೆಳಿಬೇಕು, ಕನ್ನಡ ಉಳಿಬೇಕು. ಕನ್ನಡಕ್ಕೋಸ್ಕರ ನಾನು ಸುಮಾರು ಜನನ ಸೇರಿಸಿ ಮಾಡಿಸಿರೋದು ನಾನು.
ಸೊ ಈ ಪ್ರೋಗ್ರಾಮ್ ತುಂಬ ಸಕ್ಸಸ್ ಆಯಿತು. ನಾವು ಇದರಿಂದ 2 ತಿಂಗಳಿಂದ ಶ್ರಮ ಬಿದ್ದಿದ್ದೀವಿ. ಪೇಪರ್ ಆಗಲಿ, ಪ್ರೆಸ್ ಆಗಲಿ, ಓಡಾಡ್ಕೊಂಡು ರಾತ್ರಿ ಸ್ಪೀಚ್ಲೆಸ್ ನಿದ್ದೆ ಹಿಂಗೆಲ್ಲ ಮಾಡ್ಕೊಂಡು ಇದೊಂದು ಕಾರ್ಯಕ್ರಮ ಸಕ್ಸಸ್ ಮಾಡಿದ್ವಿ.
Thank you sir. ಸ್ನೇಹಿತರೆ, ಇದಾಗಿತ್ತು Naveen sir, Anjanappa sir, Palani sir, Nasir, Ayesha madam, Deepika madam ಎಲ್ಲ ಮಾತನಾಡಿದರು. ಕಾಂಪಿಟೇಟರ್ಸ್ ಕೂಡ ಮಾತನಾಡಿದ್ದಾರೆ. ಸೊ ತಾವು ಇನ್ನೂ ಕೂಡ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. ಕೆಪಿಸಿಸಿ ಪದವೀಧರರ ವಿಭಾಗದಿಂದ ಕಾರ್ಯದರ್ಶಿಗಳಾದ ಆಯಿಷಾ ಸುಲ್ತಾನ್ ಅವರು ಆಗಮಿಸಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಾರೆ. ಸೊ ಮೇಡಮ್, ನಮಸ್ಕಾರ.
ನಮಸ್ಕಾರ.
ಹೇಗಿತ್ತು ಕಾರ್ಯಕ್ರಮ?
ಒಂದು ಅದ್ಭುತವಾದಂಥ ಕಾರ್ಯಕ್ರಮ. 2 ದಿನ ತುಂಬ ಅದ್ಭುತವಾದ ಒಂದು ಕಾರ್ಯಕ್ರಮನ ಆರ್ಗನೈಸ್ ಮಾಡಿದ್ರು ಇಲ್ಲಿ ಫ್ಲಾಶ್ ಬ್ಯಾಕ್ ಇವೆಂಟ್ಸ್ ಅವರು. ಈ ಯಶಿಕಾ ಅಂತ ರಾಯಲ್ ಅಂತ ಒಂದು ಅಕಾಡೆಮಿ ಇದೆ. ಈ ಅಕಾಡೆಮಿಯಲ್ಲಿ ಇವರು ಪ್ರತಿಯೊಂದು ಈ ಫ್ಲಾಶ್ ಬ್ಯಾಕ್ ಇವೆಂಟ್ಸ್ ಅವರು ಮಿಸ್ಟರ್ ನವೀನ್ ಮತ್ತು ಮಿಸ್ಟರ್ ಪಾಷಾ ಅಂತ ಒಳ್ಳೆ ಆರ್ಗನೈಸರ್ಸು. ಸುಮಾರು ಕಾರ್ಯಕ್ರಮಗಳನ್ನ ಅವಾಗವಾಗ ಮಾಡ್ತಾನೆ ಇರ್ತಾರೆ. 2 ಡೇಸಲ್ಲಿ ಬರೀ ನಮ್ಮ ಬ್ಯಾಂಗ್ಳೂರಿಂದ ಅಲ್ಲ, ಇದು ಆಡಿಷನ್ ಬ್ಯಾಂಗ್ಳೂರಲ್ಲಿ ಅಂತ ಕೊಟ್ಟಿದ್ರು, ಬಟ್ ಹಲವಾರು ಪ್ರದೇಶಗಳಿಂದ, ಜಿಲ್ಲೆಗಳಿಂದ ಸುಮಾರು ಜನ ಇಂಟ್ರೆಸ್ಟೆಡ್ ಆಗಿ ಬಂದಿದ್ರು. ಎಲ್ಲ upcoming, even 68 years old age person ಇಂದ ಹಿಡಿದು ಆ small girl of seventh standard, fourth standard ಮಕ್ಕಳೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ರು. The interest ಅವ್ರ ಪೇರೆಂಟ್ಸ್ ಅವರು ಆಸಮ್ it is. ಒಂಥರ ಹೇಳ್ಬೇಕಂದ್ರೆ ನಾವು ಒಂದು ಪ್ಲಾಟ್ಫಾರ್ಮ್ ಕೊಡ್ತಾ ಇದ್ವಿ. ಇದಕ್ಕೆ ಜಡ್ಜಸ್ ಆಗಿ ಬಂದಂಥವ್ರು ಇವರು, ಜೂರಿಯಾಗಿ ಮತ್ತೆ ಸುಮಾರು ಅವರು ಪ್ಲೇಬ್ಯಾಕ್.
ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನನ್ನೊಂದಿಗೆ ಯೂತ್ ಅಂತ ಕಾಣಿಸ್ತಿರೋ ಆಂಜನಪ್ಪ ಸರ್ ಅವರು ನನ್ನ ಜೊತೆ ಇದ್ದಾರೆ. ತುಂಬಾ ಫೇಮಸ್ ಡಾಕ್ಟರ್ ಇವರು. ಫ್ಲಾಶ್ ಬ್ಯಾಕ್ ಇವೆಂಟ್ಸ್ ಅರ್ಪಿಸುವ ಬೆಂಗಳೂರ್ಸ್ ಬೆಸ್ಟ್ ಸಿಂಗಿಂಗ್ ಕಾಂಪಿಟೇಷನ್ಗೆ ಮುಖ್ಯ ಅತಿಥಿಗಳಾಗಿ ಸರ್ ಬಂದಿದ್ರು. ಇವತ್ತು ನನ್ನೊಂದಿಗೆ ಇದ್ದಾರೆ ಸರ್. ಸರ್, ನಮಸ್ಕಾರ.
I am so happy about I am with young Amitabh Bachchan asking me about the program. ಭಾಳ ಖುಷಿ ಅನಿಸುತ್ತೆ. 2 ದಿನದ ಕಾರ್ಯಕ್ರಮವನ್ನು ನೀವು ಮಾಡಿದ್ದೀರಿ. ನಾನು ಇವತ್ತು ಅಂತಿಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ನಮ್ಮ ಪಾಷಾ ಅವರು ಮತ್ತು ಪ್ರೆಸಿಡೆಂಟ್ ಇಬ್ಬರು ಕರೆದ ಭಾಳ ಖುಷಿಯಿಂದ ಬಂದೆ. But I never expected event will be so nice. ತುಂಬ ಚೆನ್ನಾಗಿತ್ತು. Wonderful program. It should reach state level, national level, I am sure ಆಗುತ್ತೆ. ಅದರೊಳಗೆ ನನಗೆ ಇವತ್ತು ಎಲ್ಲೋ ಒಂದು ಆಸೆ ಇತ್ತು, I should become a singer ಅಂತ. ಅದಕ್ಕೊಂದು ಪುಷ್ಟಿ ಕೊಟ್ಟಂಥ ಈ ಕಾರ್ಯಕ್ರಮ. ನಿಮ್ಮೆಲ್ಲರೂ ಕೂಡ ದೇವರು ಒಳ್ಳೇದು ಮಾಡಲಿ. You must be that too specially for you. You are young man, you must grow. You luckily you got such a wonderful background, family, friends, everybody. God bless you all. This is a very wonderful program. Not only ನಾನು ಆ್ಯಸ್ ಎ ಡಾಕ್ಟರ್ ಒಂದು ಅಂತ ಹೇಳ್ತೀನಿ, ಇಂಥ ಕಾರ್ಯಕ್ರಮಗಳಿಂದ ಸಮಾಜದ ಆರೋಗ್ಯ ಹೆಚ್ಚುತ್ತೆ. They will become more healthy. At least they keep attending. ಮಂತ್ನೊಳಗೆ ಎರಡು ಮೂರು ಇಂಥ ಸಿಂಗಿಂಗ್ ಕಾಂಪಿಟೇಷನ್ ನೋಡಿದ್ರೆ ಮನಸ್ಸಿಗೆ ಉಲ್ಲಾಸ ಆಗಿ, ಎಂಡಾರ್ಫಿನ್ ಜಾಸ್ತಿ ಆಗಿ ಮನುಷ್ಯ ಬದುಕ್ತಾನೆ. Prevention is better than cure. ಕಾಯಿಲೆ ಬರ್ದಂಗೆ ನೋಡ್ಕೊಳ್ಳಿಕ್ಕೆ ಇಂಥ ಕಾರ್ಯಕ್ರಮಗಳು ಭಾಳ ಇಂಪಾರ್ಟೆಂಟ್.
ಸರ್, ನೀವು ಬಹಳ ಚೆನ್ನಾಗಿ ಹಾಡಿದ್ರಿ. ನಮ್ಮ ವೀಕ್ಷಕರು ನೋಡ್ತಿರೋರಿಗೆ ಒಂದು ಟೂ ಲೈನ್ಸ್ ಹಾಡ್ಬೋದಾ ಸರ್?
ಕಷ್ಟ ಅನಿಸುತ್ತೆ, ಆದರೂ ಕೂಡ ಕರೋಕಿ ಇತ್ತು. ಜಸ್ಟ್ ಆಡಬೇಕು ಅಂದರೆ ಯಾವ್ದಾದ್ರು ಒಂದು ಸಾಂಗ್ ನೀನು ಇದು ಮಾಡಿಕೊಡ್ಬೇಕು ನನಗೆ.
ಸರ್, ತಾವು ಡಾಕ್ಟರ್ ರಾಜ್ಕುಮಾರ್ ಅವರ ಹಾಡನ್ನ ಹಾಡಿದ್ರಿ. ಯಾವ ಹಾಡನ್ನ ನೀವು ಅಲ್ಲಿ ಸ್ಟೇಜ್ ಮೇಲೆ ಹಾಡಿದ್ರಿ, ಅದನ್ನೇ ಎರಡು ಲೈನ್ ಹಾಡ್ಬೋದಾ ಸರ್?
ಯಾವ್ದಾಡ್ದೆಪ್ಪ? ರಾಜ್ಕುಮಾರ್ದು ಬಂಗಾರದ ಮನುಷ್ಯದ ಸಾಂಗ್. ಇನ್ಫ್ಯಾಕ್ಟ್ ಬಂಗಾರದ ಮನುಷ್ಯ ನಮ್ಮ ಊರಿನ ಹತ್ರ ಶೂಟಿಂಗ್ ಆಗಿದ್ದಂಥ ಈ ಇದು. ಇಲ್ಲ, ನಾನು ಒಂದು ಅಶ್ಯೂರೆನ್ಸ್ ಕೊಟ್ಟಿದ್ದೀನಿ, ಮುಂದಿನ ಕಾರ್ಯಕ್ರಮದಲ್ಲಿ ನಾನು ಒಬ್ಬ ಕಾಂಪಿಟೇಟರ್ ಆಗಿ ಬರ್ತೀನಿ ಅಂತ. ಸೊ ಮುಂದಿನ ಸಾರಿ ಆಡ್ತೀನಿ.
ಸರ್, ಸಿಂಗರ್ಸ್ ಅಂತ ಬಂದ್ರೆ ತಮ್ಮ ಫೇವ್ರೆಟ್ ಸಿಂಗರ್ ಅಂದ್ರೆ ಯಾರು ಸರ್ ಕನ್ನಡದಲ್ಲಿ?
ಕನ್ನಡದಲ್ಲಿ ನಾನು ಚಿಕ್ಕ ಹುಡುಗ ಇದ್ದಾಗೆ PB Srinivasu, ಈಗ Rajkumar is my favourite singer.
Sir, ನಮ್ಮ ವಿಡಿಯೋ ನೋಡ್ತಿರೋ ವೀಕ್ಷಕರು, ಮುಖ್ಯವಾಗಿ ಯುವಕರು ನೋಡ್ತಿರ್ತಾರೆ ಸರ್. ಸಾಕಷ್ಟು ಯುವಕರು ಇವತ್ತು ದಾರಿ ತಪ್ಪಿದ್ದಾರೆ. ಸೊ ಅವ್ರಿಗೆ ಏನ್ ಹೇಳಲು ಇಚ್ಛೆ ಪಡ್ತೀರಾ sir? How should they be hygienic, how should they be healthy, ಮತ್ತೆ ಯುವಕರು ದಾರಿ ತಪ್ಪಿರೋದನ್ನ ಹೇಗೆ like they can reach out, sir?
ಇಲ್ಲ, ಮಕ್ಕಳಿಗೆ ಒಂದು ಮಾತು ಹೇಳ್ತೀನಿ, your health is in your hand. Your habits are very very important. Particularly we are concerned about addiction to drugs, smoking. ದಯವಿಟ್ಟು ಅವೆಲ್ಲ ಬಿಡಿ. ಆ್ಯಂಡ್ ಜಂಕ್ ಫುಡ್ ಅಂತ ತಿನ್ನೋದನ್ನು ಮೊದಲು ಕಡಿಮೆ ಮಾಡಿ. ನಾನು I am a gastroenterologist. ಚೆನ್ನಾಗಿ ನೀರು ಕುಡಿ. And your mental, see, WHO definition ಪ್ರಕಾರ ಹೆಲ್ತ್ ಅಂದರೆ it is not just free from diseases. You must be mentally, physically, psychologically, socially you should be healthy. ಆ ಡೈರೆಕ್ಷನಲ್ಲಿ ದಯವಿಟ್ಟು be with the elders, take the guidance of the elders, respect the elders, participate in this kind of cultural activities. God will definitely bless you.
Thank you so much, sir, ನಮ್ಮೊಂದಿಗೆ ಇಷ್ಟೊತ್ತು ಮಾತಾಡಿದ್ರಿ. ಸೊ ವೀಕ್ಷಕರೇ, ಇದಾಗಿತ್ತು ಆಂಜಿನಪ್ಪ ಸರ್ ಅವರ.